ಮೂರನೆಯ ಶ್ಲೋಕದಲ್ಲಿ ಹೇಳ್ತಾರೆ, ಅಲ್ಲ, ಈ ರೀತಿಯಾಗಿ ಬಹಳ ಜನ ದೇವತೆಗಳಿದ್ದಾರೆ, ಪ್ರತಿಯೊಬ್ಬರೂ ಸಹ ತಾನು ಎಲ್ಲವನ್ನೂ ದಯಪಾಲಿಸ್ತೇನೆ ಎನ್ನುವಂತಹ ಭಾವವನ್ನೇ ಪ್ರಕಟಪಡಿಸ್ತಾರೆ. ಹಾಗೆ ಆದಾಗ ಯಾರನ್ನು ನಾವು ಆಶ್ರಯಿಸಬೇಕು ಅಂತ ಸಂದೇಹ ಬಂದಾಗ ಹೇಳ್ತಾರೆ, ಈಶತ್ವನಾಮ ಕಲುಷಾಃ ಕತಿವಾನ ಸಂತಿ ಬ್ರಹ್ಮಾದಯಃ ಪ್ರತಿಭವಂ ಪ್ರಲಯಾಭಿಭೂತಾಃ ಏಕಃ ಸ ಏವ ಜನನಿ ಸ್ಥಿರಸಿದ್ಧಿರಾಸ್ತೆ ಯಃ ಪಾದಯೋಸ್ತವ ಸಕೃತ್ ಪ್ರಣತಿಂ ಕರೋತಿ. ಈಶತ್ವನಾಮ ಕಲುಷಾಃ ಕತಿವಾನ ಸಂತಿ. ನಾನೇ ಒಡೆಯ ನಾನೇ ಒಡೆಯ ಎನ್ನುವಂತಹ ಭಾವ ಇರುವಂತಹ ಎಷ್ಟೋ ಜನ ದೇವತೆಗಳು ಆ ಈಶತ್ವ ಎನ್ನುವ ಹೆಸರಿಗೆ ಒಂದು ರೀತಿಯ ಕಲಂಕವನ್ನು ಉಂಟು ಮಾಡುವಂಥವರು ಬೇಕಾದಷ್ಟು ಜನ ಇದ್ದಾರೆ. ಆದರೆ ಅವರೆಲ್ಲರೂ ಸಹ ಬ್ರಹ್ಮಾದಯ ಪ್ರತಿಭವಂ, ಆ ಬ್ರಹ್ಮಾದಿ ದೇವತೆಗಳೆಲ್ಲರೂ ಸಹ ಸೃಷ್ಟಿಕರ್ತನಾದ ಬ್ರಹ್ಮನಿಂದ ಹಿಡಿದು ಪ್ರತಿಯೊಬ್ಬ ದೇವತೆಗಳೂ ಸಹ ಪ್ರತಿಭವಂ, ಪ್ರತಿಯೊಂದು ಸೃಷ್ಟಿಯಲ್ಲಿಯೂ ಸಹ ಕೊನೆಗೆ ಪ್ರಲಯಾಭಿಭೂತಾ, ನಾಶಕ್ಕೆ ಒಳಗಾಗುವರೇ. ಯಾರೂ ಸಹ ಸ್ಥಿರವಾಗಿ ಇರೋದಿಲ್ಲ. ನಾನು ಏಷ ಅಂತ ಹೇಳ್ಕೊಳ್ಳುವವರು ಒಬ್ಬರೂ ಸಹ ಯಾರೂ ಸ್ಥಿರವಾಗಿ ಇರೋದಿಲ್ಲ, ಎಲ್ಲರೂ ನಾಶವನ್ನು ಹೊಂದತಕ್ಕವರೇ. ಆದರೆ ಜನನಿ ತಾಯಿಯೇ, ಏಕಸಹ ಏವ ಸ್ಥಿರಸಿದ್ಧಿ ಆಸ್ತೆ, ಒಬ್ಬನು ಮಾತ್ರ ಸ್ಥಿರವಾದ ಎಲ್ಲ ರೀತಿಯ ಸಿದ್ಧಿಗಳನ್ನು ಪಡೆದುಕೊಳ್ತಾನೆ. ಯಾರು? ಯಹ ಯಾರು, ತವ ಪಾದಯೋ ನಿನ್ನ ಪಾದಗಳಿಗೆ ಸಕೃತ್ ಒಮ್ಮೆ ಯಾದರೂ ಪ್ರಣತಿಂ ಕರೋತಿ, ನಮಸ್ಕಾರವನ್ನು ಮಾಡ್ತಾನೋ.
ಹಿಂದಿನ ಶ್ಲೋಕದಲ್ಲಿ ಹೇಳಿದ ರೀತಿಯಲ್ಲಿ ಭಾವಪೂರ್ಣವಾಗಿ ಭಕ್ತಿಯಿಂದ ಕೂಡಿ ಯಾರು ಒಮ್ಮೆಯಾದರೂ ನಮಸ್ಕಾರ ಮಾಡ್ತಾನೋ ಅವನು ಮಾತ್ರ, ನಿನ್ನ ಪಾದಗಳಿಗೆ ನಮಸ್ಕಾರ ಮಾಡುವ ವ್ಯಕ್ತಿ ಮಾತ್ರ ಎಲ್ಲ ರೀತಿಯ ಸಿದ್ಧಿಗಳನ್ನು ಸಹ ಪಡೆದು ಅವನು ಶಾಶ್ವತವಾಗಿ ಈಶ್ವರ ಅಂತ ಅನ್ನಿಸ್ಕೊಳ್ತಾನೆ. ಯಾಕೆ ಅಂದರೆ ನೀನು ಯಾವಾಗಲೂ ಇರುವವಳು, ನಿನಗೆ ನಾಶ ಅನ್ನೋದು ಇಲ್ಲ. ಹಾಗಾದಾಗ ಯಾರಿಗೆ ಸ್ಥಿರತೆ ಇದೆಯೋ ಅವರನ್ನು ಆಶ್ರಯಿಸಿದರೆ ನಮ್ಮಲ್ಲೂ ಸಹ ಆ ಶಾಶ್ವತತ್ವ ಎನ್ನುವುದು ಬರುವುದಕ್ಕೆ ಸಾಧ್ಯ. ಬ್ರಹ್ಮಾದಿಗಳು ಸಹಜವಾಗಿ ಅವರೇ ನಾಶವನ್ನು ಹೊಂದುವಂತಹ ಭಾವ ಹೊಂದಿರುವಾಗ ಅವರು ಸ್ಥಿರವಾದಂತಹ ಸಿದ್ಧಿಯನ್ನು ಹೇಗೆ ಕೊಡ್ತಾರೆ? ಯಾವಾಗಲೂ ಶಾಶ್ವತಳಾಗಿರುವಂತಹ ದೇವಿಯನ್ನು ಆರಾಧಿಸಿದಾಗ ಇದು ಸಾಧ್ಯ.